ದೇವಮಂದಿರ ಭಜನೆ ಪೂಜೆ ಪ್ರಸಾದಗಳು ಜೀವನದಲಂಕಾರ ಮನಸ್ಸಿನುದ್ಧಾರ ಭಾವವಂ ಕ್ಷುಲ್ಲ ಜಗದಿಂಬಿಡಿಸಿ ಮೇಲೊಯ್ಯುವುದಾವುದಾದೊಡಮೊಳಿತು ಮಂಕುತಿಮ್ಮ.
ನಾವು ದೇವರ ಪೂಜೆಯನ್ನು ಮಾಡ್ತೀವಿ, ಭಜನೆ ಮಾಡ್ತೀವಿ, ಪ್ರಸಾದ ಸ್ವೀಕರಿಸ್ತೀವಿ, ನೈವೇದ್ಯ ಮಾಡ್ತೀವಿ, ಈ ರೀತಿಯೆಲ್ಲ ಬೇರೆ ಬೇರೆ ಕೈಂಕರ್ಯಗಳನ್ನು ಕಾರ್ಯಗಳನ್ನು ಮಾಡ್ತಾ ಇರ್ತೀವಿ. ಈ ರೀತಿ ಮಾಡುವಾಗ ನಮಗೆ ಒಂದು ರೀತಿ ಲೌಕಿಕವಾಗಿ ಏನೇನು ವಸ್ತುಗಳಿದೆ ಇದೆಲ್ಲ ಇದೆಲ್ಲದರ ಅಂಟಿನಿಂದ ಸ್ವಲ್ಪ ಬಿಡುವು ಸಿಗತ್ತೆ. ಆ ಬಿಡುವು ಸಿಕ್ಕಾಗ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ರೀತಿ ಅಲೌಕಿಕವಾದ ಸತ್ಯವನ್ನು ತಿಳ್ಕೊಳ್ಳೋದ್ರ ಕಡೆಗೆ, ಪಾರಮಾರ್ಥಿಕ ಸತ್ವವನ್ನು ಅರ್ಥ ಮಾಡ್ಕೊಳ್ಳೋದ್ರ ಕಡೆಗೆ ಸ್ವಲ್ಪನಾದರೂ ಆಲೋಚನೆ ಮಾಡಬೇಕು. ಅವಾಗ ನಮ್ಮ ಜೀವನದಲ್ಲಿ ಒಂದು ರೀತಿಯ ಔನ್ನತ್ಯ ಸಿಗತ್ತೆ, ಮತ್ತು ನಾವು ಇನ್ನೂ ಹೆಚ್ಚಿನ ಒಂದು ರೀತಿ ಜ್ಞಾನವನ್ನು ತಿಳ್ಕೊಳ್ಳೋಂಥ ಪ್ರಯತ್ನ ಆಗತ್ತೆ ಅಂತ ಗುಂಡಪ್ಪನವರು ಈ ಕಗ್ಗದಲ್ಲಿ ಹೇಳ್ತಾ ಇದ್ದಾರೆ. ಸೊ ನಾವು ಪೂಜೆ ಮಾಡ್ತಿರುವಾಗ ಬರೀ ಭಯಭಕ್ತಿ ಇದ್ದರೆ ಮಾತ್ರ ಸಾಲದು. ಆ ಒಂದು ಕ್ಷಣಿಕದ ಕ್ಷಣಿಕವಾದರೂ ಸರಿ, ಆ ಕ್ಷಣದಲ್ಲಿ ನಮಗೆ ಇದೆಲ್ಲದರಿಂದ ಮುಕ್ತಿ ಸಿಗತ್ತಲ್ಲ, ಅದರಲ್ಲಿ ನಮಗೆ ನಾವು ಔನ್ನತ್ಯವನ್ನು ಪಡ್ಕೊಳ್ಳೋ ರೀತಿ ಪ್ರಯತ್ನವನ್ನು ಹಾಕಬೇಕು, ಅದರ ಕಡೆ ನಮ್ಮ ಆಲೋಚನೆ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಸೊಗಸಾಗಿದೆ ಅಲ್ಲ? ನಮಸ್ಕಾರಗಳು.
ನಮಸ್ಕಾರಗಳು.